ಶಿಡ್ಲಘಟ್ಟ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತಿ ಹಾಗೂ ಹಿಂದುಳಿದ ವರ್ಗಗಳ ಹರಿಕಾರಕ ದಿವಂಗತ ಡಿ ದೇವರಾಜ್ ಅರಸ್ ಅವರ 109ನೇ ಜನ್ಮದಿನಾಚರಣೆಯನ್ನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದು, ಶಾಸಕ ರವಿಕುಮಾರ್ ದೀಪ ಬೆಳಗಿಸಿ ಮಾತನಾಡಿದರು. 8 ವರ್ಷಗಳ ಕಾಲ ರಾಜ್ಯದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ ಡಿ ದೇವರಾಜ್ ಅರಸ್ ಅವರು ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದ ವರ್ಗಗಳ ಏಳಿಗೆಗಾಗಿ ಶ್ರಮಿಸಿದವರು. BCM ಹಾಸ್ಟೆಲ್ಗಳು ಡಿ ದೇವರಾಜ್ ಅರಸ್ ಅವರ ಕೊಡುಗೆ. ಅಲ್ಲಿ ಓದುತ್ತಿರುವ ನೀವುಗಳು ಉತ್ತಮ ವಿದ್ಯಾಭ್ಯಾಸ ಮಾಡಿ ಈ ದೇಶದ ಸತ್ಪ್ರಜೆಗಳಾಗಿ ಎಂದರು. ತಹಸೀಲ್ದಾರ್ ಬಿಎನ್ ಸ್ವಾಮಿ, ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ, ಮೇಲೂರು ಮಂಜುನಾಥ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ರಾಮಚಂದ್ರಪ್ಪ, ಪೌರಾಯುಕ್ತ ಮಂಜುನಾಥ್, ಬಿಇಒ ನರೇಂದ್ರ ಕುಮಾರ್, ತಾದೂರ್ ರಘು, ಡಾಲ್ಫಿನ್ ನಾಗರಾಜ್, ಸಿಡಿಪಿಒ ವಿದ್ಯಾ, BCM ಇಲಾಖೆಯ ಬೀರೇಗೌಡ, ಡಾಕ್ಟರ್ ವೆಂಕಟೇಶ್ ಮೂರ್ತಿ, ಸಮಾಜ ಕಲ್ಯಾಣ ಇಲಾಖೆ ಜಗದೀಶ್, ನಿವೃತ್ತ ಶಿಕ್ಷಕ ವಿ ಕೃಷ್ಣರವರು ಮುಖ್ಯ ಭಾಷಣಗಾರರಾಗಿ ಡಿ ದೇವರಾಜ್ ಅರಸ್ರವರ ಜೀವನ ಚರಿತ್ರೆಯನ್ನ ಮೆಲುಕು ಹಾಕಿದರು.
ಹೆಣ್ಣು ಮಗು ಆಗ್ಬೋದು, ಗಂಡು ಮಗು ಆಗ್ಬೋದು, ಮೊದಲನೇದಾಗಿ ನೀವು ಮಾತೃದೇವೋಭವ, ಪಿತೃದೇವೋಭವ, ಗುರುದೇವೋಭವ. ನಿಮ್ಮ ತಂದೆ ತಾಯಿ ಮತ್ತು ನೀವು ವಿದ್ಯೆ ಕೊಡ್ತಕ್ಕಂಥ ನಿಮ್ಮ ಗುರುಗಳಿಗೆ ನೀವು ಒಳ್ಳೆ ಗೌರವವನ್ನು ಕೊಟ್ಟು ಅವರನ್ನು ಪಾಲನೆ ಮಾಡಿದಾಗ ಈ ಸಮಾಜದಲ್ಲಿ ತಾವೆಲ್ಲರೂ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತೀರ ಅಂತ ಈ ಸಂದರ್ಭದಲ್ಲಿ ಎಲ್ಲರೂ ಗೊತ್ತಾಗ್ತಾ.
ಪ್ರಸ್ತುತ ಇದೆ. ಆ ಹಾಸ್ಟೆಲ್ ಸದುಪಯೋಗ ಮಾಡಿಕೊಂಡು ನೀವೆಲ್ಲರೂ ಕೂಡ ಸಮಾಜದಲ್ಲಿ ಒಂದು ಉತ್ತಮ ಸ್ಥಾನಕ್ಕೆ ಬರಬೇಕು. ಆಗ ಮಾತ್ರ ನಾವು ಇಷ್ಟು ಪ್ರತಿ ವರ್ಷ ಕಾರ್ಯಕ್ರಮ ಮಾಡೋದಕ್ಕೆ ಸಾರ್ಥಕ ಆಗುತ್ತೆ ಹಾಗೂ ದೇವರಾಜ ಅರಸು ಅವರು ಕಂಡ ಕನಸು ನನಸಾಗುತ್ತೆ. ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟರು ಈ ದೇಶಕ್ಕೆ. ಅದರಲ್ಲಿ ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ ಉದ್ಯೋಗದಲ್ಲಿ ಮತ್ತೆ ವಿದ್ಯಾಭ್ಯಾಸದಲ್ಲಿ ಮೀಸಲಾತಿಯ ಒಂದು ವ್ಯವಸ್ಥೆನ ಕಲ್ಪಿಸಿಕೊಟ್ರು. ಅದನ್ನ ನಮ್ಮ ರಾಜ್ಯದ ಮಟ್ಟಿಗೆ ಪರಿಣಾಮಕಾರಿಯಾಗಿ ಜಾರಿಗೆ ತಂದವರು ದೇವರಾಜ ಅರಸು ಅವರು.
ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು ಸತ್ಯವನ್ನು ನಾವೆಲ್ಲ ಇತಿಹಾಸ ತಿಳ್ಕೊಂಡ್ರೆ ಗೊತ್ತಾಗುತ್ತೆ. ಆದ್ರೆ ಇಲ್ಲೊಂದು ವಿಶೇಷ ಇದೆ. ಯಾವ ಒಬ್ಬ ವೇದಾಂತಿ ಹೇಳದ ಒಂದು ತತ್ವಜ್ಞಾನಿ, ಯಾವ ಒಬ್ಬ ಕೊರವಂಜಿಯ ನುಡಿಯದ ಒಂದು ಕಣಿಯನ್ನ, ಯಾವ ಒಬ್ಬ ಜ್ಯೋತಿಷಿಯ ನುಡಿಯದಂತಹ ಒಂದು ಸತ್ಯವನ್ನ ನಿಜ ಮಾಡಿದಂತಹ ವ್ಯಕ್ತಿ 1915 ಸೆಪ್ಟೆಂಬರ್ 20 ಮತ್ತು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕು ಕಲ್ಲಹಳ್ಳಿ ಸಮೀಪದಲ್ಲಿರ್ತಕ್ಕಂಥ ಬೆಟ್ಟದ ತುಂಬ ಅಂತಕ್ಕಂಥ ಒಂದು ಹಳ್ಳಿಯಲ್ಲಿ ಒಂದು ಮಗು ಜನಿಸುತ್ತೆ. ಅದೇ ಶ್ರೀಯುತ ದೇವರಾಜ ಅರಸರವರು.
ಚಾಲನೆ ಕೊಟ್ಟಿದ್ದಾರೆ. ಅವತ್ತು ಅವರು ಕೊಟ್ಟಂತ ಯೋಜನೆಗಳು ಇವತ್ತು ಕೂಡ ನಾವೇನು ಅಧಿಕಾರಿಗಳಿದ್ದೀವಿ, ಅದನ್ನ ನಾವು ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ. ಅದ್ರಲ್ಲಿ ಕೆಲವೇ ಕೆಲವು ಅಂತಂದ್ರೆ ಬಹು ಮುಖ್ಯವಾದ ಭೂ ಸುಧಾರಣೆ. ಅವರು ಈಗಾಗಲೇ ಹೇಳಿದ್ರು, ಉಳುವವನೇ ಒಡೆಯ ಅಂತ ಹೇಳಿ. ಗೇಣಿ ಪದ್ಧತಿಯಲ್ಲಿ ಯಾವ ರೈತರು ದುಡಿತಿದ್ರು, ಅವ್ರು ಬಹುಶಃ ಅನ್ಕೊಂಡೇ ಇರ್ಲಿಲ್ಲ, ಮುಂದೊಂದು ದಿನ ಈ ಜಮೀನಿಗೆ ನಾನೇ ಮಾಲೀಕನಾಗ್ತೀನಿ ಅಂತ ಹೇಳಿ.